ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನಿಮಗೆ ಗರಿ ಗರಿಯಾಗಿ ಆಲೂಗಡ್ಡೆ ಬಜ್ಜಿ ಅಂದರೆ ಆಲೂಗಡ್ಡೆ ಉಪಯೋಗಿಸಿ ಪೋಡಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಗರಿ ಗರಿಯಾಗಿ ಬರ್ತದೆ. ಹಾಗಾದರೆ ತಡ ಮಾಡೋದು ಬೇಡ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಬೌಲ್ ತಗೊಳ್ತೇನೆ. ಆ ಬೌಲಿಗೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ನಾನಿಲ್ಲಿ 4 ಆಲೂಗಡ್ಡೆ ಅಂದರೆ ಮಧ್ಯಮ ಗಾತ್ರದ ಆಲೂಗಡ್ಡೆ ತಗೊಳ್ತೇನೆ. ಹಾಗಾಗಿ 1 ಕಪ್ ಆಗುವಷ್ಟು ಕಡಲೆ ಹುಡಿ ಹಾಕಿದ್ದೇನೆ. ಹಾಗೆಯೇ ಈ ಆಲೂಗಡ್ಡೆ ಪುಡಿ ಕ್ರಿಸ್ಪಿಯಾಗಿ ಬರಬೇಕಾದ್ರೆ ಒಂದು 2 ಸ್ಪೂನಷ್ಟು ಅಕ್ಕಿ ಪೌಡರ್ ಹಾಕಬೇಕು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಇದು ತುಂಬ ಖಾರ ಉಂಟು ಅದಕ್ಕೆ ಅರ್ಧ ಸ್ಪೂನ್ ಹಾಕಿದ್ದೇನೆ. ನೀವು ಮುಕ್ಕಾಲು ಸ್ಪೂನ್ ಕೂಡ ಹಾಕ್ಬೋದು, ಸ್ವಲ್ಪ ಸಪ್ಪೆ ಇದ್ದರೆ ಖಾರದ ಪುಡಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಆಗುವಷ್ಟು ಜೀರಾ, ಒಂದು ಕಾಲು ಸ್ಪೂನ್ ಆಗುವಷ್ಟು ಟರ್ಮರಿಕ್ ಹಾಕಿದ್ದೇನೆ. ಮತ್ತು ಓಂಕಾಳು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಓಂಕಾಳನ್ನು ಕೈಯಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಓಂಕಾಳು ನಡುವೆ ನಡುವೆಗೆ ಸಿಕ್ಕುವಾಗ ತುಂಬ ಚೆನ್ನಾಗಿರ್ತದೆ, ಹಾಗಾಗಿ ಸ್ಕಿಪ್ ಮಾಡಬೇಡಿ, ಹಾಕಿ. ಹಾಗೆಯೇ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಲು ಸ್ಪೂನಷ್ಟು ಸೋಡಾ ಪೌಡರ್ ಹಾಕಿ ಚೆನ್ನಾಗಿ ಒಮ್ಮೆ ಡ್ರೈ ಮಿಕ್ಸ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನೀವು ನೀರು ಹಾಕೋದು ಬೇಡ, ಹಾಗೆಯೇ ಡ್ರೈ ಮಿಕ್ಸ್ ಮಾಡಿ ಎಲ್ಲವೂ ಚೆನ್ನಾಗಿ ಕೂಡಿಕೊಳ್ಬೇಕು. ಹಾಗೆಯೇ ಗಂಟು ಗಂಟು ಥರ ಇದ್ದರೆ ಸ್ಪೂನ್ನ ಸಹಾಯದಿಂದ ಅದನ್ನು ಬಿಡಿಸ್ತಾ ಹೋಗಿ. ನೀವು ಬೇಕಾದ್ರೆ ಇದನ್ನು ಕಡಲೆ ಹಿಟ್ಟನ್ನು ಗಾಳಿಸಿ ಕೂಡ ತಗೊಳ್ಬಹುದು. ಹಾಗೆ ತಗೊಳ್ಳೋದ್ರಿಂದ ಗಂಟಾಗುವ ಚಾನ್ಸಸ್ ಕೂಡ ಕಮ್ಮಿ ಇರ್ತದೆ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೇನೆ, ಅಂದರೆ ನೋಡಿಬಿಟ್ಟು, ಯಾಕಂದರೆ ಇದು ತುಂಬ ದಪ್ಪ ಕೂಡ ಇರಬಾರ್ದು. ದಪ್ಪ ಇದ್ದರೆ ಪೋಡಿಯಲ್ಲಿ ಆಲೂಗಡ್ಡೆ ಬೇಯುವುದಿಲ್ಲ. ಅಂದರೆ ಬಜ್ಜಿ ತುಂಬ ಆಲೂಗಡ್ಡೆ ಕಮ್ಮಿಯಾಗಿ ಅದರ ಲೇಯರ್ ಏನು ಬರ್ತದೆ ನೋಡಿ, ಹೊರಗಿನ ಲೇಯರ್ ಅದುವೇ ತುಂಬ ಗಟ್ಟಿ ಗಟ್ಟಿ ತುಂಬ ದಪ್ಪ ಬರ್ತದೆ. ಹಾಗಾಗಿ ಹಾಗೆಯೇ ತುಂಬ ತೆಳುವಾದರೂ ಕೂಡ ಆಲೂಗಡ್ಡೆ ಬಜ್ಜಿ ಚೆನ್ನಾಗಿ ಬರುವುದಿಲ್ಲ. ಹಾಗಾಗಿ ನಾನೀಗ ಯಾವ ರೀತಿ ಎಷ್ಟು ಥಿಕ್ನೆಸ್ ಇರಬೇಕು ಅಂತ ತೋರಿಸ್ತೇನೆ ನೋಡಿ. ಈ ರೀತಿ ಥಿಕ್ನೆಸ್ ಬರಬೇಕು. ಸೊ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಏನಾದ್ರು ಗಂಟು ಗಂಟು ಸಿಕ್ಕಿದರೆ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಹಾಗೆಯೇ ಎಷ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತೀರಿ ನೋಡಿ, ಆಲೂಗಡ್ಡೆ ಬಜ್ಜಿ ಅಷ್ಟು ಚೆನ್ನಾಗಿ ಬರ್ತದೆ. ನಾನು ನೋಡಿ ಯಾವ ಥರ ಸ್ಪೂನಿಂದ ಕಲಿಸ್ತಾ ಇದ್ದೇನೆ ಅಂತ ಆ ರೀತಿಯೇ ಮಿಕ್ಸ್ ಮಾಡಬೇಕು. ನೀವು ಕೈಯಲ್ಲಿ ಕೂಡ ಮಿಕ್ಸ್ ಮಾಡಬಹುದು, ಆದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಒಮ್ಮೆ ಮಿಕ್ಸ್ ಮಾಡಿದ ನಂತರ ಒಂದು 10 ನಿಮಿಷನಾದರೂ ನೀವು ಹಾಗೆಯೇ ಮುಚ್ಚಳ ಮುಚ್ಚಿಬಿಟ್ಟು ಇಡಿ, ಆಗ ಚೆನ್ನಾಗಿ ಬರ್ತದೆ. ಮತ್ತು ಆಲೂಗಡ್ಡೆಯನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೇನೆ. ಸಪೂರಕ್ಕೂ ಅಲ್ಲ, ಹಾಗೆಯೇ ತುಂಬ ದಪ್ಪಕ್ಕೂ ಅಲ್ಲ, ಆ ರೀತಿ ನೀವು ಕಟ್ ಮಾಡಬೇಕು. ಎಷ್ಟು ದಪ್ಪ ಇರಬೇಕು ಅಂತ ಕೂಡ ನಾನು ತೋರಿಸ್ತೇನೆ. ಇದು ನಾನು ಸಿಪ್ಪೆ ತೆಗೆದದ್ದು ಆಲೂಗಡ್ಡೆ, 4 ಆಲೂಗಡ್ಡೆ ತಗೊಂಡಿದ್ದೇನೆ. ಸ್ವಲ್ಪ ದೊಡ್ಡ ಸೈಜಲ್ಲಿದ್ದರೆ ತಗೊಳ್ಳಿ, ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಇದ್ದದನ್ನು ತಗೊಂಡಿದ್ದೇನೆ.
ಹಾಗೆಯೇ ನೀವು ತುಂಬ ತೆಳುವಾದರೆ ಉಂಟಲ್ಲ, ಆ ಪೋಡಿ ಕೂಡ ಚೆನ್ನಾಗಿ ಬರುವುದಿಲ್ಲ. ಹಾಗೆ ತುಂಬ ದಪ್ಪ ಆದರೂ ಕೂಡ ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೆ ಈಗ ತೋರಿಸ್ತಾ ಇದ್ದೇನಲ್ಲ ನೋಡಿ, ಇಷ್ಟು ದಪ್ಪಕ್ಕೆ ಇದ್ದರೆ ಸಾಕು. ಮತ್ತು ಇದು ಕಟ್ ಮಾಡಿದ ನಂತರ ಒಮ್ಮೆ ನೀರಿನಲ್ಲಿ ಚೆನ್ನಾಗಿ ತೊಳೆದಿದ್ದೇನೆ. ತೊಳೆದದ್ದನ್ನು ನಾವು ಆ ನೀರೆಲ್ಲ ಹೋಗುವ ತನಕ ನಾವು ಇಡಬೇಕು. ನಂತರ ನಾವು ಒರೆಸಿ ಕೂಡ ಹಾಕ್ಬೋದು. ನಂತರ ಈ ಹಿಟ್ಟು ನಾವೇನು ಪ್ರಿಪೇರ್ ಮಾಡಿದ್ದೇವೆ ಅದಕ್ಕೆ ಒಂದೊಂದನ್ನು ಈ ರೀತಿ ಡಿಪ್ ಮಾಡಿಬಿಟ್ಟು ಬಿಸಿ ಕಾಯ್ದ ಎಣ್ಣೆಗೆ ಹಾಕಬೇಕು. ನಾನು ಆಲ್ರೆಡಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡೋದು. ಸೊ ಎಣ್ಣೆ ಬಿಸಿ ಆದ ನಂತರ ಒಂದೊಂದೇ ಪೋಡಿಯನ್ನು, ಒಂದೊಂದೇ ಆಲೂಗಡ್ಡೆಯನ್ನು ಈ ಮಿಶ್ರಣಕ್ಕೆ ಮುಕ್ಕಿಸಿ ಹಾಕ್ತಾ ಇದ್ದೇನೆ. ಒಂದೊಂದೇ ಡಿಪ್ ಮಾಡಬೇಕು. ಒಟ್ಟಿಗೆ ನೀವು ಹಾಕಿದರೆ ಎಂತ ಆಗ್ತದೆ ಗೊತ್ತುಂಟಾ, ಆ ಪೋಡಿಯಲ್ಲಿ ಮೇಲೆ ಲೇಯರ್ ಉಂಟಲ್ಲ ಅದು ಬರುವುದಿಲ್ಲ. ಸೊ ಇದೊಂದು ನಿಮಗೆ ಟಿಪ್ಸ್, ಒಂದೊಂದನ್ನೇ ಈ ರೀತಿ ಡಿಪ್ ಮಾಡಿ ಹಾಕೋದ್ರಿಂದ ಈ ರೀತಿ ಲೇಯರ್ ಬರ್ತದೆ. ಮತ್ತು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು, ಹೈ ಒಂದು ಜಾಸ್ತಿ ಫುಲ್ ಫ್ಲೇಮಲ್ಲಿ ಇಡಿ. ಅಲ್ಲಿ ಆಗ ನೀವು ಒಂದೊಂದನ್ನೇ ಹಾಕಬೇಕು. ಲೋ ಅಲ್ಲಿ ಇಟ್ಟರೆ ಏನಾಗ್ತದೆ ಗೊತ್ತುಂಟಾ, ಆ ಪೋಡಿ ಉಂಟಲ್ಲ ಎಣ್ಣೆಯನ್ನು ಹೀರ್ಕೊಳ್ತದೆ ಮತ್ತು ಈ ರೀತಿ ಬರುವುದಿಲ್ಲ. ಹಾಗಾಗಿ ಒಮ್ಮೆ ನೀವೆಲ್ಲ ಹಾಕಿದ ನಂತರ ಮೀಡಿಯಮ್ ಫ್ಲೇಮಿಗೆ ತರಬೇಕು, ಆದರೆ ಲೋ ಫ್ಲೇಮಿಗೆ ತರಬಾರ್ದು. ಲೋ ಫ್ಲೇಮಿಗೆ ಯಾವಾಗ ತರಬೇಕು, ತುಂಬ ಪೋಡಿ ಎಲ್ಲ ತೆಗೆದ ನಂತರ ತುಂಬ ಎಣ್ಣೆ ಬಿಸಿ ಬಿಸಿ ಆಗಿದ್ದರೆ ನೀವು ಲೋ ಫ್ಲೇಮಲ್ಲಿ ತಂದು ನಂತರ ಎಣ್ಣೆ ತಣ್ಣಗಾದ ನಂತರ ಎಗೇನ್ ನೀವು ಹೈ ಫ್ಲೇಮ್ಗೆ ತಂದುಬಿಟ್ಟು ಎಗೇನ್ ಒಂದೊಂದೇ ಆಲೂಗಡ್ಡೆಯನ್ನು ಡಿಪ್ ಮಾಡಿ ಹಾಕಬೇಕು. ನೋಡಿ, ಒಮ್ಮೆ ಹಾಕಿದ ನಂತರ ಏನಾದರೂ ಅಂಟುವ ಚಾನ್ಸಸ್ ಇದ್ದರೆ ನೀವು ಸೌಟಿಂದ ಬಿಡಿಸಬೇಕು. ನಾನು ಹಾಕಿದ್ರಲ್ಲಿ ಏನು ಅಂಟಲಿಲ್ಲ. ಸ್ವಲ್ಪ ಹೊತ್ತಾದ ನಂತರ ನಾನು ತಿರುಗಿಸ್ತಾ ಇದ್ದೇನೆ. ಆಗಲೇ ತಿರುಗಿಸಿದರೆ ಲೇಯರ್ ಬಿಟ್ಟೋಗ್ತದೆ. ನೋಡಿ, ನಾನು ಹೇಳುವ ರೀತಿ ಅದೇ ಹದದಲ್ಲಿ ತಗೊಂಡ್ರೆ ಈ ಲೇಯರ್ ಕೂಡ ಬಿಟ್ಟೋಗುವುದಿಲ್ಲ. ನಿಮಗೆ ನೋಡುವಾಗನೇ ಗೊತ್ತಾಗ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ಹಾಗಾಗಿ ಎರಡೂ ಸೈಡ್ ಕರೆಕ್ಟಾಗಿ ಬೇಯಬೇಕು, ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗ್ತದೆ ಗೊತ್ತುಂಟ, ಬೇಗ ಕಲರ್ ಚೇಂಜ್ ಆಗ್ತದೆ, ಆದರೆ ಒಳಗಡೆ ಆಲೂಗಡ್ಡೆ ಬೆಂದಿರುವುದಿಲ್ಲ. ಈಗ ಕರೆಕ್ಟಾಗಿ ಬಂದಿದೆ ಆಲೂಗಡ್ಡೆ ಪೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಕ್ವಿಕ್ಕಾಗಿ ಆಗ್ತದೆ ಈ ಆಲೂಗಡ್ಡೆ ಬಜ್ಜಿ. ಹಾಗಾದರೆ ಇವತ್ತಿನ ನನ್ನ ವೀಡಿಯೋ ನಿಮಗೆ ಎಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆಲ್ಲರಿಗೆ ಸಹ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ನೋಡ್ತಾಯಿರಿ. ನೀವು ಕೂಡ ಆಲೂಗಡ್ಡೆ ಬಜ್ಜಿ ಮನೆಯಲ್ಲಿ ಪ್ರಿಪೇರ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಫೈನಲ್ ಆಗಿ ಯಾವ ಥರ ಬಂದಿದೆ ಅಂತ ನೋಡಿ. ಇದಕ್ಕೆ ಯಾವುದೇ ಸಾಸ್ ಆಗಲಿ ಚಟ್ನಿ ಆಗಲಿ ಏನೂ ಬೇಡ, ಆ ರೀತಿಯೇ ತಿನ್ಬಹುದು. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕೂಡ ತಿನ್ಬೋದು, ಹಾಗೆಯೇ ಅನ್ನ ಜೊತೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ತುಂಬಾ ಸಖತ್ತಾಗಿರ್ತದೆ. ಮಳೆಗಾಲದಲ್ಲಿ ಅಂತೂ ವಾವ್ ಸೂಪರ್ ಆಗಿರ್ತದೆ. ಹಾಗಾದರೆ ಇನ್ನೇಕೆ ತಡ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you so much.